ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಕರ್ಣನ ಮದುವೆ ಹಾಗೆ ಸಾಹಿತ್ಯ ಮದುವೆ ಇಬ್ಬರ ಮದುವೆ ಕೂಡ ಫಿಕ್ಸ್ ಆಗಿಬಿಡ್ದ. ಹಾಗಿದ್ರೆ ಇಬ್ಬರ ಮದುವೆ ಕೂಡ ಇಬ್ಬರ ಜೊತೆ ಫಿಕ್ಸ್ ಆಯ್ತಾ ಅಥವಾ ಯಾರ ಜೊತೆ ಮದುವೆ ಫಿಕ್ಸ್ ಆಯಿತು? ಮದುವೆಗೆ ಇಲ್ಲಿ ಕರ್ಣ ಸ್ವಾಗತ ಮಾಡ್ತಿರುವ ಮುಖ್ಯ ಅತಿಥಿ ಯಾರಪ್ಪ? ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಸಾಹಿತ್ಯ ಕರ್ಣನ ವಿರುದ್ಧವಾಗಿ ನಿಜವಾಗ್ಲೂ ಕೂಡ ನಿಂತ್ಕೊಂಡಿದ್ದಾಳೆ. Because ಅದಕ್ಕೆ ಕಾರಣ ನಿಜವಾಗ್ಲೂ ಕೂಡ ಆಕೆ ದ್ವೇಷ ಅಲ್ಲ. ಆಕೆ ದ್ವೇಷ ಮಾಡೋದು ಹೇಗೆ ಅಂತ ಕೂಡ ಗೊತ್ತಿಲ್ಲ. ಆದರೂ ಕೂಡ ಕರ್ಣನ ದ್ವೇಷ ಮಾಡ್ತಿದ್ದೀನಿ ಮಾಡ್ತಿದ್ದೀನಿ ಅಂತ ಸುಳ್ಳನ್ನೇ ಹೇಳ್ತಾ ಇಲ್ಲಿ ಕರ್ಣನ ದ್ವೇಷ ಮಾಡ್ತಿದ್ದೀನಿ ಅನ್ನೋದನ್ನು ನಂಬಿಸೋಕೆ ಮುಂದಾಗ್ತಿದ್ದಾಳೆ. ಅದನ್ನು ನಂಬೋದು ನಿಜವಾಗ್ಲೂ ಕೂಡ ಕರ್ಣಂಗೆ ಕಷ್ಟ ಆಗ್ತದೆ, ಭರತ್ಗೂ ಕಷ್ಟ ಆಗ್ತದೆ, ನಂಬೋಕೆ ಸಾಧ್ಯ ಆಗ್ತಿಲ್ಲ. ಆದರೆ ಇಲ್ಲಿ ಸಾಹಿತ್ಯ ಮಾತ್ರ ತಾನು ರಿವೆಂಜನ್ನ ತಗೊಳ್ಳೋದಕ್ಕೆ ನಿಮ್ಮ ಜೊತೆ ಇಷ್ಟು ಕ್ಲೋಸ್ ಆಗಿ ಮೂವ್ ಮಾಡಿದ್ದು, ಫ್ರೆಂಡ್ ಆಗಿ ಇದ್ದುದು, ಇವತ್ತು ನಾನು ಅಂದ್ಕೊಂಡಿರೋದು ಫಲಿಸಿದೆ. ನೀವು ನನ್ನನ್ನು ಇಷ್ಟಪಡೋಕೆ ಶುರು ಮಾಡಿದರೆ ಅದರಿಂದ ನಾನು ರಿವೆಂಜ್ ತಗೋತಾ ಇದ್ದೀನಿ, ನನಗೆ ತುಂಬಾ ಖುಷಿ ಆಗ್ತದೆ, ಬ್ರೇಕಪ್ ಅಂತ ಹೇಳ್ತಾಳೆ. ಜೊತೆಗೆ ತನ್ನ ಹತ್ರ ಇರ್ತಕ್ಕಂಥ ಎಲ್ಲ ವಸ್ತುವನ್ನು ಕೂಡ ಕರ್ಣನ್ಗೆ ಕೊಡೋಕೆ ಅಂತ ಬರ್ತಾಳೆ. ಕರ್ಣ ಅಂತೂ ಸಾಹಿತ್ಯ ಕರೆದ್ಲು ಅಂತ ಬೇರೆನೇ ಇರ್ಬೋದು ಅಂತ ಅಂದ್ಕೊಂಡು ಬರ್ತಾರೆ. ಬಟ್ ನಿಮ್ಮ ಯಾವ ವಸ್ತು ಕೂಡ ನನ್ನ ಹತ್ರ ಇರೋದು ಬೇಡ ಅಂತ ಹೇಳಿ ಎಲ್ಲ ವಸ್ತುನು ಟೆಡಿಬೇರ್ ಸಮೇತ ಕೊಟ್ಬಿಡ್ತಾಳೆ. ಈ ಕಡೆ ಭರತ್ ಅಂತೂ ನಿಜವಾಗ್ಲೂ ನಿಮ್ಮ ನಡವಳಿಕೆ ನಂಗೆ ನಿಜವಾಗ್ಲೂ ಇಷ್ಟ ಆಗ್ತಿಲ್ಲ, ಯಾಕೆ ರೀತಿ ಮಾತಾಡ್ತಿದ್ರಾ, ಯಾಕೆ ರೀತಿ ಮಾಡ್ತಿದ್ರಾ, ನಮ್ಮ ಅಣ್ಣನ ಬದುಕಲ್ಲಿ ಮನ್ಸಿನ ಜೊತೆ ಯಾಕೆ ರೀತಿ ಆಟ ಆಡ್ತಿದ್ರ ಅಂತ ಹೇಳಿ ತುಂಬಾನೇ ಕೋಪ ಮಾಡ್ಕೋತಾ ಇದ್ದಾರೆ. ಆ ಕಡೆ ಸ್ವರೂಪ್ ಕೂಡ ಅಕ್ಕ ಯಾಕೆ ರೀತಿ ಬಿಹೇವ್ ಮಾಡ್ತಿದ್ಯಾ ಅಂತ ಕೂಡ ಪ್ರಶ್ನೆ ಮಾಡ್ತಿದ್ದಾನೆ. ಬಟ್ ಫೈನಲಿ ಇನ್ಯಾವತ್ತೂ ಕೂಡ ನನ್ನನ್ನು ನೀವು ಭೇಟಿ ಮಾಡಬೇಡಿ, ನನ್ನ ಕೊನೆಯ ಭೇಟಿ ಇದು ಅಂತ ಹೇಳಿ ಸಾಹಿತ್ಯ ಮನೆಗೆ ಹೋಗ್ತಿದ್ದಾಳೆ. ಅಷ್ಟರಲ್ಲಿ ಸಾಹಿತ್ಯ ಮನೆಯಲ್ಲಿ ಬೇರೆದ್ದೇ ನಡೆದಿದೆ. ಋಷಿ ಮನೆಗೆ ಬಂದಿದ್ದಾರೆ. ಋಷಿ ಮನೆಗೆ ಬಂದಿದ್ದೆ ಸಾಹಿತ್ಯನ ತನ್ನ ಜೂಜಲ್ಲಿ ಗೆದ್ರದ್ರ ಬಗ್ಗೆ ಹೇಳಿದ್ದಾರೆ. ಒಂದು ಮದುವೆ ಮಾಡಿಕೊಡಿ, ಇಲ್ಲಾಂದರೆ ನಿಜವಾಗ್ಲೂ ಕೂಡ ಸಾಹಿತ್ಯನ ಎತ್ತಾಕೊಂಡು ಹೋಗಿ ಮದುವೆ ಆಗ್ತೀನಿ, ಜೊತೆಗೆ ನಿಮ್ಮನ್ನೆಲ್ಲರನ್ನೂ ಕೂಡ ಬೀದಿಗೆ ತರ್ತೀನಿ ಅಂತ ಹೇಳಿದ್ದಾರೆ. Because ಅವ್ರ ಜೊತೆ ಗಜಗಾಮಿನಿ ಕೂಡ ಇದ್ದಾರೆ. ಚಾಲೆಂಜ್ ಮಾಡಿರೋದ್ರಿಂದಾಗಿ ಇಡೀ ಮನೆಯವ್ರನ್ನ ಬೀದಿಗೆ ಹಟ್ಬಿಡ್ತೀನಿ ಅಂತ ಹೇಳಿರೋದ್ರಿಂದ ಈ ಕಡೆ ವೆಂಕಟೇಶ್ ಅವರು ಹೆದರ್ಕೋತಿದ್ದಾರೆ. ಈ ಒಂದು ವಿಶ್ವ ಸಾಹಿತ್ಯ ಗೊತ್ತಾದರೆ ಹೇಗೆ ಅಂತ ತಾತ ಅನ್ಕೋತಿದ್ದಾರೆ. ಇಂಥದ್ದೆಲ್ಲ ನೋಡಬೇಕಾಗಿತ್ತ ವಿಶ್ವ ಇದ್ದಿದ್ರೆ ಇದು ಯಾವುದು ಕೂಡ ಆಗ್ತಿರ್ಲಿಲ್ಲ, ಇಂಥ ಮಕ್ಕಳನ್ನ ಎತ್ಬಿಟ್ನಲ್ಲ ನಾನು ಅಂತ ತುಂಬಾನೇ ದುಃಖಿತರಾಗಿದ್ದಾರೆ. ಈ ಕಡೆ ವೆಂಕಟೇಶ್ ಅವರಂತೂ ತುಂಬ ಭಯಗ್ರಸ್ತರಾಗ್ಬಿಟ್ಟಿದ್ದಾರೆ. ಆದರೆ ಇಲ್ಲಿ ನಳಿನವ್ರು ಮಾತ್ರ ಈ ಒಂದು ಸಿಚುವೇಶನ್ನ ತಮಗೆ ಹೇಗೆ ಬೇಕು ಹಾಗೆ ಯೂಸ್ ಮಾಡ್ಕೋತಿದ್ದಾರೆ. ಇಲ್ಲಿ ವೆಂಕಟೇಶ್ ಅವರ ಬ್ರೈನ್ ವಾಶ್ ಮಾಡ್ತಾರೆ. ನೋಡಿ, ನಾವು ಕೂಡ ರಿಷಿ ಜೊತೆನೆ ಮದುವೆ ಮಾಡಬೇಕು ಅಂತ ಅನ್ಕೊಂಡಿದ್ದಲ್ವ, ಈಗಲೂ ಕೂಡ ರಿಷಿ ಜೊತೆನೆ ಮದುವೆ ಮಾಡಿಬಿಡೋಣ, ಅದರಲ್ಲಿ ಏನಿದೆ ಅಂತ ಹೇಳಿದಾಗ ಏನು ಮಾತಾಡ್ತಿದ್ಯಾ, ಇಲ್ಲ ಯಾವುದೇ ಕಾರಣಕ್ಕೂ ಅದು ಸಾಧ್ಯನೇ ಇಲ್ಲ ಅಂತ ವೆಂಕಟೇಶ್ ಅವ್ರು ಹೇಳಿದಾಗ, ಹೌದಾ ಸಾಧ್ಯ ಇಲ್ವಾ, ಸರಿ ಆಯಿತು ಬಿಡಿ, ಆಮೇಲೆ ಅವನು ಉಳಿಸ್ತಾನೆ ಅಂತ ಅನ್ಕೊಂಡಿದ್ರ, ಖಂಡಿತ ಸಾಹಿತ್ಯನೂ ಮದುವೆ ಆಗ್ತಾನೆ, ಜೊತೆಗೆ ನಮ್ಮನ್ನು ಕೂಡ ಬೀದಿಗೆ ತರ್ತಾನೆ, ಹಾಗಿದ್ರೆ ನೀವೆಲ್ಲ ನಮ್ಮನ್ನ ಬೀದಿಗೆ ತಂದ್ಬಿಡ್ತೀರಾ ಅಲ್ವಾ ಅಂತ ಹೇಳಿ ಆ ರೀತಿಯಲ್ಲಿ ಬ್ಲಾಕ್ ಮಾಡ್ತಿದ್ದಾರೆ ನಳಿನ್ ಅವರು. ಅದಕ್ಕೆ ಹೇಳ್ತಾ ಇದ್ದೀನಿ ಕೇಳಿಸ್ಕೊಳ್ಳಿ, ನಾನು ಹೇಳ್ದಾಗೆ ಮಾಡಿ ಅಂತ ಹೇಳಿದಾಗ ಏನು ಮಾಡಬೇಕು ಹೇಳು ಅಂತ ಫೈನಲಿ ನಳಿನ್ ಅವ್ರ ಮಾತಿಗೆ ಹೂಗೊಟ್ಟೆ ಬಿಡ್ತಾರೆ ಈ ಕಡೆ ಚಿಕ್ಕಪ್ಪ ವೆಂಕಟೇಶ್ವರ. ಆ ಕಡೆ ತಾತ ಇಲ್ದಿರೋ ಸಮಯದಲ್ಲಿ ಈ ಕಡೆ ನಳಿನ್ ಅವರು ವೆಂಕಟೇಶ್ ಅವ್ರಿಗೆ ನೋಡಿ ನೀವು ಸಾಹಿತ್ಯ ಬರ್ತಾಳೆ, ಸಾಹಿತ್ಯ ಮದುವೆ ಆಗಬೇಕು ಅಂತ ಹೇಳಿ, ಸಾಹಿತ್ಯ ಮದುವೆ ಆಗೋದಿಲ್ಲ ಅಂತ ಹೇಳಿದಾಗ ಹೋಗ್ಬಿಟ್ಟು ನೀವು ಸುಸೈಡ್ ಮಾಡ್ಕೋತೀನಿ ಅಂತ ಹೇಳಿ ನಾಟಕ ಮಾಡಿ, ಆಗ ಖಂಡಿತ ಸಾಹಿತ್ಯ ಒಪ್ಕೋತಾಳೆ. ಸಾಹಿತ್ಯನ ಮದುವೆ ಮಾಡಿ ಕಳಿಸ್ಬಿಡೋಣ, ಆಗ ನಾವು ಸೇಫ್ ಆಗ್ತೀವಿ, ಏನೂ ಕೂಡ ಪ್ರಾಬ್ಲಮ್ ಕೂಡ ಆಗೋದಿಲ್ಲ, ನಮ್ಮ ಮನೇನೂ ಉಳಿಯುತ್ತೆ, ನಾವು ಕೂಡ ಮನೇಲಿ ಬೆಚ್ಚಗಿರ್ಬೋದು ಅಂತ ಹೇಳ್ತಾರೆ. ಈ ಕಡೆ ಇನ್ನೇನು ಮಾಡೋದು, ಪರಿಸ್ಥಿತಿ ಆ ರೀತಿ ಇದೆ ಅಂದ್ಕೊಂಡಿದ್ದೆ. ವೆಂಕಟೇಶ್ ಅವ್ರು ಕೂಡ ಒಪ್ಕೊಂಡ್ಬಿಡ್ತಾರೆ. ತದನಂತರ ಆತ ಕಡೆ ಕರ್ಣ ಮನೆಗೆ ಹೋಗ್ತಾನೆ. ಕರ್ಣ ಮನೆಗೆ ಹೋಗೋಕ್ಕೂ ಮುನ್ನನೇ ಈ ಕಡೆ ರಾಜೇಂದ್ರ ಅವರು ಕೆಂಡಾಮಂಡಲ ಆಗ್ಬಿಟ್ಟಿದ್ದಾರೆ. ಅರುಂಧತಿ ವಿರುದ್ಧ ತಿರುಗಿ ಬಿದ್ದಿದ್ದಾರೆ. ಈ ಕಡೆ ಅರುಂಧತಿ ಮಾಡ್ತಿರೋದು ಸ್ವಲ್ಪ ಕೂಡ ಇಷ್ಟ ಆಗ್ತಿಲ್ಲ ಅವ್ರಿಗೆ. ಇಲ್ಲಿ ಕರ್ಣಂಗೆ ಸಿಂಚು ಜೊತೆ ಮದುವೆ ಆಗೋದು ಇಷ್ಟ ಇಲ್ಲ ಅಂತ ರಾಜೇಂದ್ರ ಅವ್ರಿಗೆ ಗೊತ್ತಿದೆ. ಕರ್ಣ ಸಾಹಿತ್ಯನ ಪ್ರೀತಿ ಮಾಡ್ತಿದ್ದಾನೆ ಅಂತನೂ ಕೂಡ ಗೊತ್ತಿದೆ. ಆದ್ರೆ ಇಲ್ಲಿ ಅರುಂಧತಿಯವರು ಕರ್ಣ ತಾನು ಇಷ್ಟಪಟ್ಟ ಹುಡುಗಿಯನ್ನ ಮದುವೆ ಆಗ್ಬೇಕು, ಇಲ್ಲ ಅಂದ್ರೆ ತಾನು ಊಟ ಮಾಡುವುದಿಲ್ಲ, ಹಾಗೆ ಹೀಗೆ ಅಂತ ಹಠ ಹಿಡಿದು ಕುತ್ಕೊಂಡಿದ್ದಾರೆ. ಇದರಿಂದ ರಾಜೇಂದ್ರ ಅವರು ಕೆಂಡಾಮಂಡಲ ಆಗಿದೆ. ತನ್ನ ಮಗ ಯಾವುದೇ ಕಾರಣಕ್ಕೂ ಅವನ ಮನಸ್ಸಿನ ವಿರುದ್ಧವಾಗಿ ಮದುವೆ ಆಗೋದಕ್ಕೆ ನಾನು ಬಿಡುವುದಿಲ್ಲ, ಅವನ ಬದುಕು ಅದು ಅಂತ ಹೇಳ್ತಿದ್ದಾರೆ. ಆದ್ರೆ ಅರುಂಧತಿಯವರು ಅವನು ಮದುವೆ ಆಗ್ಲೇಬೇಕು ಅಂತ ಹೇಳ್ತಾರೆ. ನಾನು ಅವನ ಅಪ್ಪನಾಗಿ ನಾನು ಡಿಸಿಷನ್ ತಗೋತಾ ಇದ್ದೀನಿ, ಯಾವುದೇ ಕಾರಣಕ್ಕೂ ಮದುವೆ ಆಗೋದಕ್ಕೆ ಬಿಡೋದಿಲ್ಲ ಅಂದಾಗ ಇಲ್ಲಿ ಧ್ವನಿ ಏರಿಸಿ ಅರುಂಧತಿಯವರು ಕೂಡ ಮಾತಾಡ್ತಾರೆ. ಅದು ಹೇಗೆ ಸಾಧ್ಯ ಇಲ್ಲ, ನಾನು ನೋಡ್ತೀನಿ, ಮದುವೆ ಆಗೇ ಆಗತ್ತೆ, ಆಗ್ಲೇಬೇಕು ಕರ್ಣ ಅಂತ. ಇಬ್ಬರ ನಡುವೆ ಜಟಾಪಟಿಯಲ್ಲಿ ಇಲ್ಲಿ ರಾಜೇಂದ್ರ ಅವರು ಕೆನ್ನೆಗೆ ತೆಗೆದು ಅರುಂಧತಿ ಕೆನ್ನೆಗೆ ಬಾರಿಸೇ ಬಿಡ್ತಾರೆ. ಈ ಕಡೆ ಆಯಿ ಅಂತೂ ಇದೇನಿದು, ಇಷ್ಟು ದಿನ ಮೊದಲನೇ ಹೆಂಡತಿಗೋಸ್ಕರ ಹೊಡಿತಿದ್ರೆ ಇವತ್ತು ಮಗನ ವಿಷಯದಲ್ಲಿ ಈ ರೀತಿ ಮಾತಾಡ್ತಿದ್ರಲ್ಲ, ನನ್ನ ಮಗ್ಳಿಗೆ ಯಾಕೆ ಹೊಡೆದ್ರೆ ನೀವು ಹಾಗೆ ಹೇಗೆ ಅಂತ ಪ್ರಶ್ನೆ ಮಾಡ್ತಿದ್ರೆ ಆಯಿ ಮೇಲೂ ತಿರುಗಿ ಬೀಳ್ತಾರೆ ರಾಜೇಂದ್ರ ಅವರು. ಹೀಗೆ ಜಗಳ ನಡೀತಿದೆ. ಭರತ್ ಕೂಡ ಬಿಡ್ಸೋಕೆ ಟ್ರೈ ಮಾಡ್ತಾರೆ. ಫೈನಲಿ ಕರ್ಣನೇ ಅಲ್ಲಿಗೆ ಬರ್ಬೇಕಾಗುತ್ತೆ. ರಾಜೇಂದ್ರ ಅವರು ಮಗನ ಪ್ರೀತಿ ಪರ ನಿಂತಿದ್ರೆ ಆ ಕಡೆ ಅರುಂಧತಿ ಅವರು ತನ್ನ ಮಗನ ಜೀವನನ ಕಾಪಾಡಬೇಕು ಅಂತಿದ್ದಾರೆ. ಬಟ್ ಆ ಒಂದು ವಿಷಯ ಯಾರಿಗೂ ಕೂಡ ಗೊತ್ತಿಲ್ಲ. ಹಾಗಾಗಿ ಇಲ್ಲಿ ವನಜ ಎಲ್ಲರೂ ಕೂಡ ಇದ್ದಾರೆ. ಇದ್ರ ನಡುವೆ ಮಗದೊಮ್ಮೆ ಅರುಂಧತಿ ಅವರು ಹಠ ಮಾಡಿದಾಗ ಹೊಡೆಯೋಕೆ ಅಂತ ರಾಜೇಂದ್ರ ಅವರು ಹೋಗೋದಾಗ ಕರ್ಣ ಬಂದು ನಿಂತೆ ಅದನ್ನ ನಿಲ್ಲಿಸ್ತಾನೆ. ಜೊತೆಗೆ ಇಲ್ಲಿ ಕರ್ಣ ಹೋಗಿದೆ, ಅಮ್ಮ ನಾನು ಯಾವತ್ತೂ ಕೂಡ ನಿನ್ನ ಮಾತನ್ನ ನಾನು ಮೀರೋನಲ್ಲ, ನಿನ್ನ ಮುಂದೆ ನನಗೆ ಯಾವುದು ಕೂಡ ಮುಖ್ಯ ಅಲ್ಲ ಅಮ್ಮ, ನಿನ್ಗೇನು, ನಾನು ಸಿಂಚುನ ಮದುವೆ ಆಗಬೇಕು ತಾನೆ, ಸರಿ ಆಯಿತು ನಾನು ಮದುವೆ ಆಗ್ತೀನಿ, ನೀನು ಯಾವ ಹುಡುಗಿನ ತೋರಿಸ್ತೀಯೋ ಆ ಹುಡುಗಿಗೆ ನಾನು ತಾಳಿ ಕಟ್ತೀನಿ ಅಂತ ಹೇಳೇ ಬಿಡ್ತಾರೆ ವನುಜ. ಎಲ್ರಿಗೂ ಕೂಡ ಸಿಂಚು ಸಮೇತ ಖುಷಿ ಆಗ್ತದೆ. ಇಲ್ಲಿ ರಾಜೇಂದ್ರ ಅವರು ಹೇಳೋಕೆ ಅಂತ ಬಂದರೂ ಕೂಡ ಇಲ್ಲಿ ಕರ್ಣ ಅವಕಾಶ ಮಾಡಿಕೊಡ್ತಿಲ್ಲ, ತನ್ನ ಅಮ್ಮನಿಗಿಂತ ಬೇರೆ ಏನೂ ಇಲ್ಲ ಅಂತಿದ್ದಾರೆ. ಈ ಕಡೆ ಅಮ್ಮಂಗಂತೂ ಫುಲ್ ಖುಷಿ ಆಗ್ಬಿಡುತ್ತೆ. ಫೈನಲಿ ಮದುವೆ ಸಂಭ್ರಮ ಅತ್ತ ಕಡೆ ಶುರುವಾಗಿದ್ರೆ ಈ ಕಡೆ ಮನೆಗೆ ಬರ್ತಿದ್ದಾಗೆ ಇಲ್ಲಿ ಸಾಹಿತ್ಯನ ಇಲ್ಲಿ ಗ್ರೀಷ್ಮ ಬಂದಿದ್ದೆ, ಇಲ್ಲಿ ನಳಿನವ್ರು ಬಂದಿದ್ದೆ, ಬಾಯ್ಲಿ ಅಪ್ಪ ಅಲ್ಲಿ ಏನು ಮಾಡ್ಕೋತಿದ್ದಾರೆ ಅಂತ ಹೇಳಿ ಕರ್ಕೊಂಡು ಬರ್ತಾಳೆ. ಅಲ್ಲಿ ಆಲ್ರೆಡಿ ನೇಣಾಕೊಳ್ಳೋಕೆ ಹೋಗ್ತಿರ್ತಾರೆ. ವೆಂಕಟೇಶ್ ಅವರು ಯಾಕೆ ಚಿಕ್ಕಪ್ಪ ಯಾಕೆ ರೀತಿ ಮಾಡ್ಕೋತಿದ್ದೀರಾ ಅಂತ ಹೇಳಿದಾಗ ಈ ಕಡೆ ನಳಿನವ್ರು ಹೋಗಿ ಏನ್ರಿ ಏನು ಮಾಡ್ತಿದ್ರ ನೀವು ಅಂದಾಗ, ಇಲ್ಲ ನಾನು ಹೇಳಿದ ಹುಡುಗನ ಸಾಹಿತ್ಯ ಮದುವೆ ಆಗಬೇಕು, ಸಾಹಿತ್ಯ ನಾನು ಹೇಳಿದ ಹುಡುಗನ ಮದುವೆ ಆಗಲಿಲ್ಲ ಅಂದರೆ ಖಂಡಿತ ನಾನಂತೂ ಬದುಕೋದಿಲ್ಲ ಅಂತ ಹೇಳ್ತಿದ್ದಾರೆ. ಈ ಕಡೆ ಸಾಹಿತ್ಯಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ, ಅವಳಿಗೆ ಚಿಕ್ಕಪ್ಪನ ಬಿಟ್ಟು ಬೇರೆ ಏನೂ ಕಾಣಿಸ್ತಿಲ್ಲ. ಹಾಗಾಗಿ ಸರಿ ಆಯಿತು ಚಿಕ್ಕಪ್ಪ, ನೀವು ಹೇಳ್ದವ್ರನ್ನೇ ನಾನು ಮದುವೆ ಆಗ್ತೀನಿ, ದಯವಿಟ್ಟು ನೀವೇನೂ ಹೆಚ್ಚು ಕಡಿಮೆ ಮಾಡ್ಕೋಬೇಡಿ ಅಂತಂದ್ರೆ ಆ ಕಡೆ ಸ್ವರೂಪಕ್ಕ ಏನು ಮಾಡ್ತಿದ್ಯಾ ನೀನು, ಸುಮ್ಮನೆ ವಿವೇಕ ಇಲ್ಲದೆ ಇಂಥ ಡಿಸಿಷನ್ಸ್ನ ತಗೋಬೇಡ ಅಂತಿದ್ದಾರೆ. ಆ ಕಡೆ ತಾತ, ನಿನಗೆ ಗೊತ್ತಿಲ್ಲ ಅಮ್ಮ ಸಾಹಿತ್ಯ ಏನಾಗಿದೆ ಅಂತ, ದಯವಿಟ್ಟು ಏನಾಗಿದೆ ಅನ್ನೋದನ್ನ ಅರ್ಥ ಮಾಡ್ಕೊಂಡು ಮಾತು ಕೊಡಮ್ಮ, ಇವರೆಲ್ಲ ಯಾಕೆ ರೀತಿ ಆಡ್ತಿದ್ದಾರೆ ಅಂತ ಗೊತ್ತಿದ್ಯಾ ಅಂತ ಹೇಳ್ತಿದ್ರೆ ನೀವಿಬ್ರು ಕೂಡ ಮಾತಾಡಬೇಡಿ ಕ್ಯಾಪ್ಟನ್ ಮತ್ತೆ ಸ್ವರೂಪ, ದಯವಿಟ್ಟು ನಾನು ನನ್ನ ಚಿಕ್ಕಪ್ಪನ ಜೊತೆ ಮಾತಾಡ್ತಿದ್ದೇನೆ, ನನಗೆ ನನ್ನ ಚಿಕ್ಕಪ್ಪನಿಗಿಂತ ಬೇರೆ ಏನೂ ಕೂಡ ಮುಖ್ಯ ಅಲ್ಲ ಅಂತ ಹೇಳ್ತಿದ್ದಾಗೆ ಈ ಕಡೆ ಚಿಕ್ಕಪ್ಪಂಗೆ ಫುಲ್ ಖುಷಿ ಆಗ್ಬಿಡುತ್ತೆ ಸಾಹಿತ್ಯ ಮದುವೆಗೆ ಒಪ್ಕೊಂಡಿದ್ದು. ಜೊತೆಗೆ ಇದರ ನಡುವೆ ಆ ಕಡೆ ಲಗ್ನ ಪತ್ರಿಕೆ ಪ್ರಿಂಟ್ ಆಗಿದೆ ಸಿಂಚು ಮತ್ತೆ ಕರ್ಣ ಅದು. ಹಾಗಾಗಿ ಇಲ್ಲಿ ಕರ್ಣ ಮೊದಲನೇ ಇನ್ವಿಟೇಷನ್ ಕಾರ್ಡನ್ನು ಜಬರ್ದಸ್ತ್ ಹಾಗೆ ಬ್ಯಾಂಡ್ ಬಜಾಯಿಸೋದ್ರ ಮುಖಾಂತರ ಅಬ್ಬರಿಸ್ಕೊಂಡು ಸಾಹಿತ್ಯ ಮನೆಗೆ ಬರೋ ಜೊತೆ ಎಂಟ್ರಿ ಕೊಡ್ತಿದ್ದಾರೆ. ವಾರೆ ವಾ, ಏನಪ್ಪಾ ಇದು, ಕರ್ಣನ ಪ್ರಿಡಿಕ್ಟ್ ಮಾಡೋಕೆ ಸಾಧ್ಯನೇ ಇಲ್ಲ. ನಿಜವಾಗ್ಲೂ ಕೂಡ ಕರ್ಣ ಅಂದರೆ ಅನ್ಪ್ರಿಡಿಕ್ಟಬಲ್ ಅಂತಾನೆ ಹೇಳ್ಬೋದು, ಎಕ್ಸ್ಪೆಕ್ಟ್ ಅನ್ಎಕ್ಸ್ಪೆಕ್ಟೆಡ್ ಅಂತ ಹೇಳ್ತಾರಲ್ವಾ ಹಾಗೆ. ಫೈನಲಿ ಇಲ್ಲಿ ಕರ್ಣ ಬಂದಿದ್ದೆ ಸಿಂಚುಗೆ ಲಗ್ನ ಇದು ಸಾರಿ ಸಾಹಿತ್ಯಗೆ ಲಗ್ನ ಪತ್ರಿಕೆ ಕೊಟ್ಟು ನನ್ನ ಮದುವೆ ಇದೆ ಬನ್ರಿ ಅಂತ ಹೇಳ್ತಿದ್ದಾರೆ. ಹಾಗಿದ್ರೆ ಈ ಕಡೆ ಸಾಹಿತ್ಯ ಋಷಿ ಮದುವೆ, ಆ ಕಡೆ ಕರ್ಣ ಸಿಂಚು ಮದುವೆ. ಹಾಗಿದ್ರೆ ನಿಜವಾಗ್ಲೂ ಕೂಡ ಅವರಿಬ್ಬರ ಮದುವೆ ಅವ್ರವ್ರ ಜೊತೆನೇ ಆಗತ್ತಾ, ಅಥವಾ ಇದೆಲ್ಲದಕ್ಕೂ ಕೂಡ ಮೀರಿ ಬ್ಲ್ಯಾಕ್ ರೋಸ್ ಆಟ ನಡೆದು ಕರ್ಣ ಸಾಹಿತ್ಯ ಇಬ್ರು ಕೂಡ ಒಂದಾಗೇ ಬಿಡ್ತಾರೆ? ಫೈನಲಿ ಇಲ್ಲಿ ಬ್ಲ್ಯಾಕ್ ರೋಸ್ ಯಾರು ಅನ್ನೋ ಸತ್ಯ ಈ ಒಂದು ಮದುವೆಯಲ್ಲಿ ರಿವೀಲ್ ಆಗೋ ಸಾಧ್ಯತೆ ಇದೆ. ಮೋಸ್ಟ್ಲಿ 100% ಶ್ಯೂರ್ ಇದು ಸಿಂಚುವಿನ ತಂದೆಯನ್ನೇ ಬ್ಲ್ಯಾಕ್ ರೋಸ್ ಅನ್ನೋದು. ಹಾಗಿದ್ರೆ ಕರ್ಣ ಮತ್ತು ಸಾಹಿತ್ಯ ಮದುವೆ ಹೇಗಾಗತ್ತೆ, ಹೇಗೆ ಮಾಡಬಹುದು, ಯಾವ ರೀತಿ ಕರ್ಣ ಸಾಹಿತ್ಯ ಇಬ್ಬರು ಕೂಡ ಮದುವೆ ಆಗ್ತಾರೆ, ಇದೆಲ್ಲವನ್ನ ಕೂಡ ದಾಟಿ ಅನ್ನೋದನ್ನು ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿಬೇಡಿ.